ಇಲ್ಲದಕ್ಕೆ ಎಲ್ಲಿಗೋ ಹೋಗಿರಂಗೆ ಇದ್ದಾಳೆ, ಮನೆಯಾಗಿಲ್ವಾ ಅವಳು?
ಎಲ್ಲಿರ್ತಾಳಪ್ಪ? ಹಾಂ, ನಮಗೆ ಹೇಳಿ ಹೇಳಿ ಸಾಕಾಗೈತೆ. ನಾನು ಅಚ್ಚುಕಟ್ಟಾಗಿ ಕೆಲಸ ಮಾಡಮ್ಮ ಅಂತ ಯಾತನ ಒಂದು ಹೇಳಿದ್ರೆ ಅರ್ಕ ಬರ್ಕ ಮಾಡ್ತಾಳೆ, ಹೋಗ್ತಾಳೆ. ಇನ್ನೊಂದ್ಸತಿ ಇಕ್ಕಿದ್ರೆ ಅದನ್ನು ಅದೇ ಹಣೆ ಬರಾನೆ. ಏ, ಅವಳಿಗೆ ಹೇಳೋಕ್ಕಾಗಲ್ಲ ಒಂಥರ ಅವಳು ಮಂಡಿ. ಅಯ್ಯೋ, ಹೇಳೋಕ್ಕಾಗಲ್ಲ ಕಣಪ್ಪ ಅವಳಿಗೆ. ಎಷ್ಟು ಹೇಳಿದ್ರು ಅಷ್ಟೇನೆ. ಇನ್ನೇನು ಮಾಡೋಣ, ನಾನೇ ಸುಮ್ಮನೆ ಅವಳ ಹತ್ರ ಯಾರು ಬಡ್ಕೊಂಬದು ಗಲಾಟೆ ಮಾಡ್ಕೊಂಬಂತ ನಾನೇ ಮಾಡ್ಕೊಂತೀನಿ.
ಅಲ್ಲ ಅದಕ್ಕೆ ಅವಳನ್ನ ನೀವು ಇನ್ನೊಂದು ಸರಿ ಇಕ್ಬೇಕು, 3 ಸತಿ ಇಕ್ರಿ ಪಾತ್ರೆ ತೊಳೆಯೋಕ್ಕೆ. ಸುಮ್ಮನೆ ಇರಬೇಡ್ರಿ, ಸುಮ್ಮನಿರ್ರಿ. ಅದಕ್ಕೆ ಸುಮ್ಮನೆ ಕೆಲ್ಸಕ್ಕೆ ಕಳಿಸ್ಬಿಡ್ತೀನಿ. ನೀವು ಮನೆಗಳದ್ದು ಕೆಲಸ ಮಾಡ್ಕೊಳ್ರಿ, ಅವಳು ಕೆಲ್ಸಕ್ಕೆ ಹೋಗ್ಲಾಳು, ಕೆಲ್ಸಕ್ಕೆ ಹೋಗಿ ತಂದು ಹಾಕ್ಲಾಳು ಅಷ್ಟೇ. ಯಾವುದಾದ್ರೂ ಕೆಲ್ಸಕ್ಕೆ ಕಳಿಸ್ತೀನಿ. ಅಲ್ಲಿ ನನಗೆ ಒಂದು ಕೆಲಸ ಗೊತ್ತು, ಅಲ್ಲೆಲ್ಲ ಹೆಣ್ಮಕ್ಳು ಹೋಗ್ತಾ ಇದ್ದಾರೆ. ಅಲ್ಲಿಗೆ ಕಳಿಸ್ತೀನಿ. ಹೋಗಿ ಕೆಲಸ ಮಾಡ್ಕೊಂಡು ಬಂದರೆ ಮುಚ್ಕೊಂಡು ಮನೆ ಕಂಬ್ತಾಳೆ. ಕೆಲಸ ಮಾಡಿ ಬಂದು ಇರ್ತಾಳೆ. 5:30 ಕೆಲಸ ಬಿಡ್ತಾರೆ, 6 ಗಂಟೆ 6:30 ಆಗುತ್ತೆ ಮನೆಗೆ ಬರೋ ಅಷ್ಟೊತ್ತಿಗೆ. ಬಂದು ಅದೇನು ಅಡುಗೆ ಮಾಡಿರ್ತೀರ ಅದನ್ನ ಊಟ ಮಾಡಿ ಸುಮ್ಮನೆ ಮನೆ ಕಂಬ್ಲಿ. ಬೆಳಗ್ಗೆ ಎದ್ದು ಕೈಲಾದಷ್ಟು ಕೆಲಸ ಮಾಡ್ಕೊಂಡು 8:30ಗೆ ಹೋಗ್ಬೇಕು, ಹೋಗ್ಬೇಕು ಅಷ್ಟೇ. ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಸುಮ್ಮನಿರ್ರಿ, ಹಂಗೆ ಮಾಡ್ತೀನಿ. ಕೆಲ್ಸಕ್ಕೆ ಹೋಗು ಅಂತ ಹೇಳ್ತೀನಿ. ಬರೀ ಮನೆ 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 ಮನೇಲಿ ಸುತ್ತಾರಿದ್ರೆ ಆಗಲ್ಲ. ನಾವು ಬಿಡು ಹೋಗ್ಲಿ ಬಿಡು ಹೋಗ್ಲತ್ಲಾಗೆ ಪಾಪ ಅಂತ ಹೇಳಿ ನಾವು ಅತ್ತೆ ಮಾಮನ ಮಕ ನೋಡ್ತೀವಿ. ಮಾಮ ಅತ್ತೆ ಪಾಪ ಒಳ್ಳೆಯವರು. ಅವ್ರು ಬೇಜಾರಾಗ್ತಾರೆ ಪದೇ ಪದೇ ಇದೆ ಅಂತ ನಾವು ಆಗ್ಲೆಲ್ಲ ಅವ್ರಿಗೆ ಫೋನ್ ಮಾಡಿ ಹೇಳೋದು. ಆಗ್ಲೆಲ್ಲ ಅವ್ರಿಗೂ ಒಂಥರ ಬೇಜಾರು, ನೋವು, ಮನಸ್ಸಿಗೆ ಬೇಜಾರು ಒಂಥರ ಅವ್ರಿಗೆ. ಅದಕ್ಕೋಸ್ಕರ ನಾನು ಸುಮ್ಮನೆ ಆಗ್ಲೆಲ್ಲ ಗಲಾಟೆ ಮಾಡ್ಕೊಂಡು ಹೋಗಂಗಾಗುತ್ತೆ.
ನಾನು ಅವ್ರ ಮಕ ನೋಡ್ಕೊಂಡೆಪ್ಪ ಸುಮ್ಮನಿರೋದು. ಪಾಪ ಅವರಮ್ಮಯ್ಯ ಏನು ಮಾಡೋಣಮ್ಮ, ಇನ್ನು ಎರಡು ಹೆಣ್ಣು ಹುಡುಗರು ಇದ್ದಾವೆ, ಆ ಹುಡುಗರ ಮಕ ನೋಡ್ಬೇಕಣಮ್ಮ, ಇವಳೆ ಹಿಂಗೆ ಮಾಡಿರಿ, ಅವ ಹೆಣ್ಣು ಹುಡುಗರು ಭಾಳ ಹಿಂಗೆ, ನೀನು ಅಡ್ಜಸ್ಟ್ ಮಾಡ್ಕೊಳಮ್ಮ ಒಂದಿಟ್ಟು ಅಂತ ಹೇಳತ್ತಾರಮ್ಮಯ್ಯ. ಅವ್ರ ಮಾತಿಗೆ ಬೆಲೆ ಕೊಟ್ಟು ಸುಮ್ಮನಿರ್ಬೇಕು. ಅವ್ರ ಮಾತಿಗೆ ಬೆಲೆ ಕೊಡ್ತೀನಿ ನಾನು. ಅವ್ರ ಮಾತಿಗೆ ಬೆಲೆ ಕೊಟ್ಟು ಸುಮ್ಮನಾಗಿದ್ದೀನಿ ಗೊತ್ತೇ. ಇವಳ ಮಾತಂತೆ ಆಗಿದ್ರೆ ನಾನು ಇಷ್ಟೊತ್ತಿಗೆ ಎಲ್ಲೆಲ್ಗ ಹೋಗೋದು ಮಾತುಗಳು. ಅವ್ರು ಹೋಗಿ ಅವ್ರ ಮಕ ನೋಡ್ಕೊಂಡು ಸುಮ್ಮನಾಗಿದ್ದೀನಿ. ನಾನು ಮತ್ತೆ ನಾನು ಏನಾದರೂ ಯೋಚನೆ ಮಾಡಿದರೆ ಅದೆಲ್ಲೆಲ್ಗ ಹೋಗೋದು. ಬಂದ್ಲು ನೋಡು.
ಮನೆ ಗಂಡ ಕೆಲ್ಸಕ್ಕೆ ಹೋಗ್ತಾನೆ, ಬಂದಿದ ತಕ್ಷಣ ಏನಾನ ಮಾಡ್ಕೊಡೋಣ ಅಂಬೋದೇನಿಲ್ಲ. ಮನೆ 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 ಸುತ್ತರಿ, ನಿನಗೆ ಎಷ್ಟು ಹೇಳಿದ್ರು ಇಷ್ಟೇ ಅಲ್ಲೇ.
ಅಯ್ಯೋ, ಈಗಿನ ಹಿಂಗೆ ಹೋದೆ ಅಲ್ಲಲ್ಲಿ ತಂಟಿರ್ಮಂತ ಕುಕಾಮನ ಮಾತಾಡೋಣ ಅಂತೇಳಿ ಸುಮ್ಮನೆ ಹೋದೆ.
ಕಂಡರ್ ಮಂತ ಕುಕ್ಕಂಡು ಕಂಡರ್ ವಿಷಯ ಮಾತಾಡೋದೇನೆ ನಿನ್ನ ಕೆಲಸ? ಕಂಡರ್ ವಿಷಯ ಬಿಟ್ಬಿಡು. ಕಂಡರ್ ಬಗ್ಗೆ ಮಾತಾಡಿದ್ರೆ ನಮ್ಗೇನು ಬರೋ ಆದಾಯ ಏನಿಲ್ಲ. ನಮ್ಮ ಕೆಲಸ ನಾವು ನೋಡ್ಕೊಂಡ್ರೆ ನಾಲ್ಕು ಕಾಸು ದುಡ್ಡಾದರೂ ದುಡ್ಕೋಬೋದು. ಕಂಡಾರ್ ಮನೆ ಹತ್ರ ಹೋಗಿ ಕೂತ್ಕೊಂಡು ಮಾತಾಡ್ರೆ ನಿನ್ಗೆ 1 ರೂಪಾಯಿ ಬರೋ ಆದಾಯ ಏನಿಲ್ಲ. ನಿನ್ನ ಮನೆ ನಿನ್ನ ಕೆಲಸ ನೋಡ್ಕೊಂಡು ನಿನ್ನ ಕೆಲಸ ನೀನು ನೋಡ್ಕೊಂಡ್ರೆ 1 ರೂಪಾಯಿ ದುಡ್ಡಾದ್ರೂ ದುಡ್ಕೋಬೋದು, ಕಷ್ಟ ಕಾಲಕ್ಕಾದರೂ ಆಗುತ್ತೆ. ಕಂಡಾರ್ ಮನೆ ತಕ್ಕ ಸುತ್ತರಿದ್ರೆ ನಿನಗೇನು 1 ರೂಪಾಯಿನೂ ಆದಾಯ ಇಲ್ಲ. ಸುಮ್ಮನೆ ಕೆಲ್ಸಕ್ಕೆ ಬರ್ದಾವು ಇಲ್ಲೂ ಟೆನ್ಷನ್ ತಗೊಂಡು ಅವಳು ಅಲ್ಲಿಗೆ ಎಳದ್ಲು ಇವಳು ಇಲ್ಲಿಗೆ ಎಳದ್ಲು ಅಂತ ಬರೀ ಇಲ್ಲೇ ಫೈಟಿಂಗ್ ಅಷ್ಟೇ. ನಿನ್ನ ಕೆಲಸ ನೀನು ನೋಡ್ಕೊಂಬತ್ ಕಲಿ.
ನಾ ಕೆಲ್ಸಕ್ಕೆ ಕಳಿಸು ಪಾಪ ಇವಳನ್ನ, ಕೆಲ್ಸಕ್ಕೆ ಕಳ್ಸಿರೆ ಹೋಗ್ತಾಳೆ.
ಅದೇ ಮತ್ತೆ ನಾಳೆಯಿಂದನ ಕೆಲ್ಸಕ್ಕೆ ಹೊರಡು ಹೇಳ್ತೀನಿ. ಅಲ್ಲೇನು ಮಸ್ತ್ ಜನ ಹೆಣ್ಮಕ್ಳು ಹೋಗ್ತಾರೆ, ನಿನ್ನಂಥರ ಎಷ್ಟು ಜನ ಹೆಣ್ಮಕ್ಳು ಮಕ್ಕಳು ಮರಿ ಇರೋ ಅಂಥವ್ರು ಮಕ್ಕಳು ಮರಿಗೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ರೆಡಿ ಮಾಡಿ ಆ ಹುಡುಗರ್ನ ಸ್ಕೂಲಿಗೆ ಕಳಿಸಿ ಎಲ್ಲ ಎಷ್ಟು ಚೆನ್ನಾಗೆ ಕೆಲ್ಸಕ್ಕೆ ಬರೋ ಅಂಥ ಹೆಣ್ಮಕ್ಳು ಇದ್ದಾರೆ. ನಿನಗಿನ್ನೇನು ಇನ್ನನ ಮನೆಯಾಗೆ ಚಿಕ್ಕ ಮಕ್ಕಳಿಲ್ಲ, ಯಾರೂ ಇಲ್ಲ, ಮನೆಯ ಕೆಲಸ ಅತ್ತಿಗೆಮ್ಮನೆ ಎಲ್ಲ ಮಾಡುತ್ತೆ. ಅದಕ್ಕೇ ನಾಳೆಯಿಂದ ಕೆಲ್ಸಕ್ಕೆ ಹೊರಡು. 8:30ಗೆ ಹೊರಡಬೇಕು. 8:30ಗೆ ಹೋಗಿ ಸಾಯಂಕಾಲ 5:30ಗೆ ಬಿಡ್ತಾರೆ, 6 ಗಂಟೆ 6:30 ಆಗುತ್ತೆ ಮನೆಗೆ ಬರೋ ಅಷ್ಟೊತ್ತಿಗೆ. ಹೊರಡು. ಹ್ಞೂ, ಬಸ್ ಇರ್ತವೆ, ಆಟೋ ಇರ್ತವೆ, ಯಾವುದಕ್ಕಾದ್ರೂ ಡೈಲಿ ಓಡಾಡುವಂತೆ ಅಷ್ಟೇನೆ. ಏನು ದೂರ ಏನಿಲ್ಲ, ಟೌನ್ ಏನು ಹತ್ರ ಐತೆ.
ಏ ಇಲ್ಲಪ್ಪ, ನನ್ನ ಕೈಲಾಗಲ್ಲ. 8:30ಗೆ ಹೋಗ್ಬೇಕೆ? 8:30ಗೆ ಹೋಗಿ 5:30 ತನಕ ಯಾವನ್ ಮಾಡ್ತಾನೆ ಕೆಲಸನ? ಹ್ಞೂ, ಆಗಲ್ಲ.
ಹಾಂ ಹಾಂ ಹಾಂ, ಕೆಲಸ ಮಾತ್ರ ಮಾಡೋಕ್ಕಾಗಲ್ಲ, ಕಂಡೋರ್ ಮಂತಕ್ಕೆ ಮಾತ್ರ ಕೂತ್ಕೊಂಡು ಲಾವಡಿಯೋಕ್ಕಾಗುತ್ತೆ. ವಾಡೆ ನಿನ್ನ ನಾಳೆಯಿಂದ ಕೆಲ್ಸಕ್ಕೆ ಹೋಗ್ಬೇಕು ಅಷ್ಟೇ ಕಣೆ, ನಾನು ಹೇಳ್ತಾ ಇದ್ದೀನಿ. ಕೆಲ್ಸಕ್ಕೆ ಹೋಗ್ಬೇಕು, ದಿನ 500 ರೂಪಾಯಿ ನನಗೆ ದುಡ್ಡು ಕೊಡ್ಬೇಕು ನೀನು. ಇವಾಗ 10,000 ಸಂಬಳ ಕೊಡ್ತೀವಿ ಅಂತ ಹೇಳವ್ರೆ, 10,000ನೇ ಆಗಲಿ ನೀನು ದುಡಿ. ನಾನು ನಿನಗೆ ಇವಾಗ ನನ್ನ ತಂಗಿಗೆ ಹೆಂಗೆ ನಾವು ಎರಡೆಳೆ ಸರ ಮಾಡಿಸಿವಿ ಹಂಗೆ ಮಾಡಿಸ್ತೀನಿ. ದುಡಿಬೇಕು ನೀನು, ದುಡಿದ್ರೆ ಮಾಡಿಸ್ತಾ ಏನು ದುಡಿ, ಖರ್ಚು ಮಾಡು, ನಾನು ಬೇಡ ಅನ್ನಲ್ಲ. ನಿನಗೆ ಬೇಕಾಗಿರೋದು ತಗ, ಕಣ್ಣಿಗೆ ಬೇಕಾಗಿರೋಂಥ ಬಟ್ಟೆಗಳು ಏನಾದರೂ ತಗ ನೀನು ದುಡಿ. ಬೇಕಾದ್ರೆ ನನ್ನ ಹತ್ರ ಕೇಳಿಸ್ಕೊ, ಕೊಡಿಸ್ಕೊ ಪ್ರೀತಿಯಿಂದ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ ವೀಣಾ, ಕೆಲ್ಸಕ್ಕೆ ಹೋಗು. 10,000 ಸಂಬಳ ಕೊಡ್ತಾರೆ, ಮುಂದೆ ನಮ್ಮ ಕಷ್ಟಕ್ಕಾಗುತ್ತೆ, ಅರ್ಥ ಮಾಡ್ಕೊ. ಸುಮ್ಮನೆ ಅಲ್ಲೂ ಇಲ್ಲೂ ಯಾರ ಹತ್ರ ಆದರೂ ಕುತ್ಕೊಂಡು ಮಾತಾಡೋದ್ರಿಂದನ ನಮಗೆ ನೋವು, ಟೆನ್ಷನ್ನು ಮತ್ತು ನಮ್ಮ ಟೈಮ್ ವೇಸ್ಟು, ಉಪಯೋಗ ಇಲ್ಲ. ಕಂಡವ್ರ ಮನೆ ಹತ್ರ ಕೂತ್ಕೊಂಡು ಕಂಡವ್ರ ಬಗ್ಗೆ ಮಾತಾಡೋದ್ರಿಂದ ಒಂದು ರೂಪಾಯಿನೂ ಒಂದು ಪೈಸೆ 50 ಪೈಸೆನೂ ಆದಾಯ ಇಲ್ಲ. ನಮ್ಮ ಕೆಲಸ ನಾವು ನೋಡ್ಕೊಂಡು, ನಮ್ಮ ಕೆಲಸ ನಾವು ಮಾಡ್ಕೊಂಡು, ನಮ್ಮ ಕೆಲಸ ನಾವು ಮಾಡ್ಕೊಂಡಿದ್ರೆ ದುಡ್ಡು ದುಡ್ಕೋಬೋದು. ನಾಳೆ ಹೊತ್ನಾಗ ಕಷ್ಟ ಅಂದರೂ ಬರುತ್ತೆ, ಒಂದು ಒಡವೆ ಮಾಡಿಸ್ಕೋಬೋದು, ಏನಕ್ಕಾದ್ರೂ ಬರುತ್ತೆ. ಅರ್ಥ ಮಾಡ್ಕೊ, ನಿನಗೆ ಹೇಳಿದ್ದು ಅರ್ಥ ಆಗಲ್ಲ ವೀಣಾ, ನಿನಗೇನಕ್ಕೆ ನಿನಗಿನ್ನೂ ಮೈಂಡ್ ಮೆಚೂರ್ಡ್ ಆಗಿಲ್ಲ ಅನಿಸುತ್ತೆ.
ಮಾಡ್ತೀನಲ್ಲ, ಮನೆಯಾಗ ಕೆಲಸ ಎಲ್ಲ ಮಾಡ್ತೀನಿ. ತಿರಾವಳ ಬಟ್ಟೆನ ಭಾನುವಾರ ಹಾಕೊಂಡ್ರಾತು. ಹ್ಞೂ, ನಾವು ಅದನ್ನೇ ಅಪ್ಪ ಹೇಳೋದು. ಈಗಳಮ್ಮ, ನಿನ್ನ ದುಡ್ಡು ನೀನು ಹಂಗೆ ಇಕ್ಕೆಂಡು ಸರ ಮಾಡಿಸ್ಕ. ಈಗ ನೀನು ಸರ ಮಾಡಿಸ್ಕೋಬೇಕು ಅಂತ ನಿನಗೂ ಆಸೆ ತಾನೆ? ನಿನ್ನ ದುಡ್ಡು ನೀನು ಅಕೌಂಟ್ನಾಗ ಹಂಗೆ ಇಕ್ಕೆ, ನೀನು ಬಿಡಿಸ್ಕೊಂಬದೇ ಬೇಡ, ಬಿಡಿಸ್ಕೊಬೇಡ ಕಣೋ. ಹ್ಞೂ, ಅವಳ ದುಡ್ಡು ಅವಳಲ್ದ ಅಲ್ಲೇ ಇರಲಿ ಹೇಳು. ಅವಳ ದುಡ್ಡು ಅಲ್ಲಿದ್ದರೆ ಸರ ಮಾಡಿಸ್ಮಂತೆ.
ಅದರಲ್ಲಿ 1 ರೂಪಾಯಿ ಬಿಡಿಸ್ಕೊಂಬದು ಬೇಡ, ಹಂಗೆ ಬಿಟ್ಬಿಡಲ್ಲಿ. ಹ್ಞೂ, ಒಂದು ವರ್ಷ ಹೋಗು, 1,20,000 ದುಡ್ಡಾಗುತ್ತೆ. ತಿಂಗಳ 10,000 10,000 ಸಂಬಳ, ತಿಂಗಳ ತಿಂಗಳ 10,000 ಸಂಬಳ, 1,20,000 ದುಡ್ಡಾಗುತ್ತೆ. ಹಾಂ, 2 ವರ್ಷ ಹೋಗು, 2 ವರ್ಷಕ್ಕೆ ನೀನು ಆರಾಮಾಗಿ ಸರ ಮಾಡಿಸ್ಕೋಬೋದು. ಒಂದು ವರ್ಷ ಹೋಗು, ಬೇಕಾದ್ರೆ ನನ್ನ ಹತ್ರ ಆದರೂ ಯಾವುದಾದ್ರೂ ಇದ್ದರೆ ಏನೋ ಅದು ಅದು ಅಡ್ಜಸ್ಟ್ ಮಾಡಿ ಮಾಡಿಸ್ತೀನಿ. ಹೋಗು, ಬುದ್ಧಿವಂತಿಕೆಯಿಂದ ಮಾಡ್ಕೋಬೇಕು. ಮಾಡ್ಕೊಂಡ್ರೆ ಮಾತ್ರ ಇವಾಗಿನ ಕಾಲದಾಗೆ ಬುದ್ಧಿವಂತರಾದರೆ ಮಾತ್ರ ಜೀವನ, ಇಲ್ಲ ಅಂತಂದರೆ ಏನು ಮಾಡೋಕ್ಕಲ್ಲ. ಅರ್ಥ ಮಾಡ್ಕೊ, ನಿನ್ನ ಒಳ್ಳೇದಕ್ಕಾಗಿ ಹೇಳ್ತಾ ಇರೋದು, ನೀನು ಕೆಟ್ಟೋಗ್ಲಿ ಅಂತ ನಾನು ಹೇಳ್ತಾ ಇಲ್ಲ. ಗಂಡನಾಗಿ ನನ್ನ ಹೆಂಡ್ತಿ, ಗಂಡ ಹೆಂಡ್ತಿ ಇಬ್ಬರು ಚೆನ್ನಾಗಿರ್ಬೇಕಂತಲೇ ಹೇಳ್ತಾ ಇರೋದು.
ನಾನು ಅದನ್ನೇ ಹೇಳ್ತೀನಪ್ಪ, ಕೇಳ್ದಿಲ್ಲದ ಅಂದ್ರಿಗಳಪ್ಪ ಅಂತಾರೆ, ಹುಡುಗಿ ನಂಬ್ತಾರೆ, ಬಾಯ್ ಮಾಡ್ತಾರೆ. ಅವ್ರು ಹೆಚ್ಚಾಗಿ ಸುಮ್ಮನೆ ಹಂಗಾವತಿಗಳಪ್ಪ ಕರ್ಕೊಂಡು ಹೋಗ್ಬಿಟ್ಟು ಬಂದಿದ್ದೀವಿ, ತಿರ್ಗಾ ಇವ್ರು ಹಿಂಗೆ ಮಾಡಿರು ಅಂತೇಳಿ ಅವ್ರ ಮಕ ನೋಡ್ಕೊಂಡು ಸುಮ್ಮನೆ ಆಗ್ತೀವಿ. ಅವ್ರ ಪಾಪ ಬೇಜಾರಾಗ್ತಾರೆ, ನೋಡಪ್ಪ ಹಿಂಗಂದ್ರೆ ಹೆಂಗೆ ಏನು ಅಂತೇಳಿ ಅವ್ರ ಮಕ ನೋಡ್ತಾ ಇದೀವಿ ನಾವು. ಹ್ಞೂ, ನಿನ್ನ ಮಕ ನೋಡ್ಕೊಂಡಾಗಿದ್ರೆ ನಾವು ಈ ಮನೆಯಾಗೆ ಇಕ್ಕೆಂಬ್ತಿರ್ಲಿಲ್ಲ ನಿನ್ನ. ಹ್ಞೂ, ನಡಿ ಸಿಕ್ಕೆ ಅಂತೇಳಿ ಕಳಿಸ್ಬಿಡ್ತಿದ್ವಿ ನಿನ್ನ. ಇಲ್ಲೋಡು, ಈ ಮನೆಯಾಗೆ ಸೇರಿಸ್ತಿರ್ಲಿಲ್ಲ ನಾವು, ಅಷ್ಟು ಇದನ್ನು ಮಾಡ್ತಿದ್ವಿ. ನೀನು ಅಲ್ಲ, ನಿನಗೆ ಏನಾನ ಅನ್ಸುತ್ತಾ ಇಲ್ವಾ? ಅವ್ರು ಅಷ್ಟೊಂದು ಹೇಳ್ತಾ ಇದ್ದಾರೆ ಬಿಡು, ಹೋಗ್ತೀನಪ್ಪ ನಾನು, ದುಡ್ಕೊಂತೀನಪ್ಪ ಬಿಡು. ಸರ ದುಡಿಯೋಕೆ ಮಾತ್ರ ಆಗಲ್ಲ. ಸರ ಮಾಡಿಸ್ರಿ, ಸರ ಮಾಡಿಸ್ರಿ, ಸರ ಮಾಡಿಸ್ರಿ.
ಅದೇ ಮತ್ತೆ ನಾನು ಹೇಳ್ತಾ ಇರೋದು, ಹೋಗಮ್ಮ ಹೋಗು. ಇವಾಗ ನೀನು ಹೋಗಿ ಏನಾದ್ರೂ ಒಂದು ಲಲಿತಮ್ಮನ ಕೂತ್ಕೊಂಡು ಒಂದು ವಿಷಯ ಮಾತಾಡ್ತಿ, ಅಯ್ಯಮ್ಮ ನೀನು ಯಾರಾದರೂ ಒಬ್ರನ್ನ ಬೈಕೊಂಡಿರ್ತಿ, ಅಯ್ಯಮ್ಮ ತಗೊಂಡೋಗಿ ಅಲ್ಲಿ ಹೇಳುತ್ತೆ, ಅವರು ನಿನ್ನ ಕೂಡ ಜಗಳಕ್ಕೆ ಬರ್ತಾರೆ. ತಿರ್ಗಿ ಅವ್ರು ಮಾತಾಡಿದ್ದು ಇವ್ರಿಗೆ, ಇವ್ರು ಮಾತಾಡಿದ್ದು ಅವ್ರಿಗೆ, ನೀನು ಈ ಅಮ್ಮನ ಮೇಲೆ ಜಗಳ ಮಾಡ್ಕೊಂಬೋದು, ಇಲ್ಲದೆಲ್ಲ ಸಮಸ್ಯೆ ಆಗುತ್ತೆ. ಬೇಡ, ಕಂಡರ್ ಸವಾಸ ಬೇಡ ನಮಗೆ. ಕಂಡರ್ ಸುದ್ದಿ ಕಟ್ಟಿ ಈಗ ಎಲ್ಲರ ತಗೋ ಚೆನ್ನಾಗಿರಬೇಕು, ಅಕ್ಕಪಕ್ಕದಾಗ ಚೆನ್ನಾಗಿರಬೇಕು, ಅದು ಅತಿ ಮಾಡಬಾರ್ದು. ಅತಿ ಆದರೆ ಅಮೃತನ ವಿಷ ಅಂತಾರಲ್ಲ, ಹಂಗೆ ಅಕ್ಕಪಕ್ಕದಾಗ ಎಲ್ಲರ ಹತ್ರನೂ ಚೆನ್ನಾಗಿರ್ಬೇಕು ಅಂತಂದರೆ ನಾವು ಸ್ವಲ್ಪ ದೂರ ಇರಬೇಕು. ಅತಿ ಆಗಬಾರ್ದು, ಅತಿ ಆದರೆ ಅಮೃತನೂ ವಿಷ ಅಷ್ಟೇ. ಇಲ್ಲಿ ನೋಡಿಲ್ಲಿ, ನೀನು ಇವಾಗ ಹೋಗಿ ಕೆಲ್ಸಕ್ಕೆ ಹೋಗಿ ದುಡ್ಕೊಂಬೋದ್ರಿಂದ 10,000 ಆದಾಯ ಬರುತ್ತೆ. ನಾಳೆ ಹೊತ್ತು ನಿನಗೆ ಹುಷಾರಿಲ್ಲ ಅಂತಂದ್ರೂ ಹಾಸ್ಪಿಟ್ಲಿಗೆ ಇಕ್ಬೋದಾ ತಗೊಂಡೋಗಿ? ನೀನು ಮುಂದೆ ಈಗಿನ ಹಬ್ಬಗಳಿಗೆ ಒಳ್ಳೊಳ್ಳೆ ಬಟ್ಟೆ ಆದರೂ ತಗೋಬೋದಾ? ಅರ್ಥ ಮಾಡ್ಕೊ, ನಿನ್ನ ಒಳ್ಳೇದಕ್ಕಾಗಿ ಹೇಳೋದು. ಹೋಗ್ತಾ ಹೋಗ್ತಾ ಸಂಬಳನೂ ಜಾಸ್ತಿ ಮಾಡ್ತಾರೆ. ವರ್ಷ 2,000 1,000 ಹಿಂಗೆ ತಿರ್ಗಿ ಬೋನಸ್ಸು ಅದು ಇದು ಏನಾದರೂ ಕೊಡ್ತಿರ್ತಾರೆ, ಬೋನಸ್ಸು ಅದು ಇದು ಅಂತೇಳಿ ಭಾಳ ಚೆನ್ನಾಗೈತೆ ಕೆಲಸ. ಕರ್ಕೊಂಡೋಗಿ ಸೇರಿಸ್ತೀನಿ, ಸುಮ್ಮನೆ ಹೋಗೋದು ಕಲ್ಕೊಳಮ್ಮ ವೀಣಾ.
ಅಲ್ಲ, 8:30ಗೆ ಹೋಗಿ ಬೈಗಾಗ ತಕ ಯಾರು ಮಾಡ್ತಾರೆ? 5:30 ತಕ್ಕನ? ಅಯ್ಯೋ, ಮನೆಯಾಗೆಲ್ಲ ನಾನು ನೋಡ್ಕೊಂಡು ನಾವು ಆಗಲ್ಲಪ್ಪ 5:30 ತಕ ಮಾಡ್ಬೇಕಂದ್ರೆ. ಏನೋ ಸ್ವಲ್ಪ ಅರ್ಧ ಮಧ್ಯಾಹ್ನಕ್ಕಾದ್ರೆ ಮಾಡ್ಬೋದು. ಅಷ್ಟೊತ್ತಿನ ತನಕ ಯಾರು ಮಾಡ್ತಾರೆ? 4 ಗಂಟೆಗೆ ಬಿಡೋದಾದ್ರೆ ಮಾಡ್ಬೋದು. ಹಾಗೆ ಹೇಳ್ದೆ, ಗೌರ್ಮೆಂಟ್ ಕೆಲಸ ತಗೊಂಡಿದ್ರೆ, ಓದಿ ಟೀಚರ್ ಅಮ್ಮನ ಕೆಲಸ ತಗೊಂಡಿದ್ರೆ 10 ಗಂಟೆಗೆ ಹೋಗಿ 4 ಗಂಟೆಗೆ ಬರ್ಬೋದಾಗಿತ್ತು. ಗೌರ್ಮೆಂಟ್ ಇವೆಲ್ಲ ಸಿಗಾವು. ಇನ್ನು ಮೇಡಮ್ ಕೆಲಸನೂ ತಗೊಂಡಿಲ್ಲ, ಓದೂ ಇಲ್ಲ. ನಿನ್ಗೆ ಅದು ಆಗ್ಬೇಕು ಅದು ಆಗ್ಬೇಕಂದ್ರೆ ಹಾಂ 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 ಹೆಂಗೆ ಸರಿ ಆಗುತ್ತೆ ಇದು? ನೀನು ನಾನು ಏನಾಗಿದ್ದೀನಿ, ನಾನೇನು ಎತ್ತ, ನಾನು ಓದಿದ್ದೀನೋ ಇಲ್ವೋ ಅಂತ ಲೆಕ್ಕ ಹಾಕ್ಯ. ಎಷ್ಟೋ ಜನ ಹೆಣ್ಮಕ್ಳು ಗಾರ್ಮೆಂಟ್ಸಿಗೆ ಹೋಗಿ ಬೆಳಗ್ಗೆ 8 ಗಂಟೆ 8:30ಗೆ ಹೋಗಿ ರಾತ್ರಿ 6:30 7 ಗಂಟೆಗೆ ಮನೆಗೆ ಬರ್ತಾರೆ. ಬಂದು ಮನೆಗೆ ಬಂದು ಮನೆಯ ಪಾತ್ರೆ ತೊಳ್ಕೊಂಡು ಮಕ್ಕಳಿಗೂ ಗಂಡುಗಳಿಗೆಲ್ಲ ಅಡುಗೆ ಮಾಡಿಕ್ಕಿ ಎಷ್ಟು ಕಷ್ಟ ಬೀಳ ಅಂತ ಹೆಣ್ಮಕ್ಳು ಇದ್ದಾರೆ, ನಿನಗಿನ್ನೂ ಗೊತ್ತಿಲ್ಲ. ನೀವು ಅತ್ತೆ ನಮ್ಮ ಮನೆ ತಗೋಕ್ಕ 8 ಗಂಟೆಗೆ ಮನೆ ಬಿಡುತ್ತೆ. ಬೆಳಗ್ಗೆ 4 ಗಂಟೆ 4:30ಗೆ ಎದ್ದಿರುತ್ತೆ. ಎದ್ಬಿಟ್ಟು ಅಡುಗೆ ತಿಂಡಿ ಪ್ರತಿಯೊಂದು ಮುದ್ದೆ ಎಲ್ಲ ಮಾಡಿಕ್ಕುತ್ತೆ. ಮತ್ತು ಮಕ್ಕಳ ಸ್ಕೂಲಿಗೆ ರೆಡಿ ಮಾಡಿ, ಅವ್ರಿಗೆ ಲಂಚ್ ಬ್ಯಾಗ್ ರೆಡಿ ಮಾಡಿ, ಎಲ್ಲ ರೆಡಿ ಮಾಡಿ ಸ್ಕೂಲಿಗೆ ಬಿಟ್ಟು ಅಲ್ಲಿ ರೆಡಿ ಮಾಡಿ ಹೋಗುತ್ತೆ. ಅವ್ರ ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ. ತಿರ್ಗಾ ಸಾಯಂಕಾಲಕ್ಕೆ ಬಂದು ಪಾತ್ರೆಗಳು ಒಂದು ರಾಶಿ ಇರ್ತವೆ, ಪಾತ್ರೆಗಳು ತೊಳೆದು ಬಂದು ಅಡುಗೆ ಮಾಡ್ಕೊಂಡು ಉಂಡು ಮನೆಕಮ್ಮ ಅಷ್ಟೊತ್ತಿಗೆ ರಾತ್ರಿ 10 ಗಂಟೆ ಆಗಿರುತ್ತೆ. ಲೆಕ್ಕ ಹಾಕು. ಇಷ್ಟು ಕಷ್ಟ ಬೀಳೋ ಅಂತ ಹೆಣ್ಮಕ್ಳು ಇದ್ದಾರೆ. ಗಾರ್ಮೆಂಟ್ಸ್ಗೆ ಹೋಗೋ ಹೆಣ್ಮಕ್ಳದಂತೂ ತುಂಬ ಕಷ್ಟ. ರಾತ್ರಿ ಮಲ್ಕಮಕ್ಕ 10:30 11 ಗಂಟೆ ಆಗುತ್ತೆ. ತಿರ್ಗಿ ಬೆಳಗ್ಗೆ ಎದ್ದು ಏನು ತಿಂಡಿ ಏನು ಎಲ್ಲ ಹೊಂದಿಸಿ ಮಾಡಬೇಕು. ಎಷ್ಟು ಕಷ್ಟ ಇರುತ್ತೆ ಅದು ಹೆಣ್ಮಕ್ಳದ್ದು ನಿನಗೆ ಅರ್ಥ ಆಗಿಲ್ಲ ಇನ್ನೂ. ನೀನು ಎಲೆ ಮೇಲೆ ಎಲೆ ಮರೆಯಲ್ಲಿ ಕಾಯಿದ್ದಂಗಿದೆಯಾ. ನಿನಗಿನ್ನೂ ಅದು ಅರ್ಥ ಆಗ್ತಾ ಇಲ್ಲ. ಕಷ್ಟ ಅಂದ್ರೆ ಏನು ಅಂತ ನೀನಿನ್ನೂ ಕಷ್ಟ ಬಿದ್ದಿಲ್ವಲ್ಲ, ಅದಕ್ಕೆ ನಿನಗೆ ಅರ್ಥ ಆಗ್ತಿಲ್ಲ. ಕಷ್ಟ ಬಿದ್ದಾಗ ತಾನಾಗಿ ತಾನು ಅರ್ಥ ಆಗುತ್ತೆ. ನಿನ್ನ ಒಳ್ಳೇದಕ್ಕಾಗಿ ಕಣಮ್ಮ ಹೇಳೋದು, ಕೆಲ್ಸಕ್ಕೆ ಹೋಗು.
ಕೆಲ್ಸಕ್ಕೆ ಹೋಗು ಅಂತ ಹೇಳಿ ಹೇಳ್ತಾ ಇದ್ದೀವಿ, ಆದರೆ ಇವಳು ಹಂಗೆ ಹಿಂಗೆ ಅಂತ ಇದ್ದಾಳೆ. ಗೌರ್ಮೆಂಟ್ ಕೆಲಸ ತಗೊಂಡಿದ್ರೆ ಬೆಳಗ್ಗೆ ಹೋಗಿ ಮಧ್ಯಾಹ್ನ 4 ಗಂಟೆ ಅಷ್ಟೊತ್ತಿಗೆ ಬರ್ಬೋದಾಗಿತ್ತು. ಇವಳಿಗೆ ಬೆಳಗ್ಗೆ ಹೋಗಿ ಸಾಯಂಕಾಲ ಗಂಟ ಮಾಡೋಕ್ಕಾಗಲ್ವಂತೆ.
ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.